ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ಕರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಜಾರ್ ತಗೊಳ್ಳಿ, ಅದಕ್ಕೆ ಚಕ್ಕೆ, ಲವಂಗ ಮತ್ತು ಮೆಣಸು ಇದನ್ನೆಲ್ಲ ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕಡಿಮೆ ಬೇಕು ಅಂದರೆ ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಳ್ಳಿ. ಅದಾದಮೇಲೆ ಶುಂಠಿ ಹಾಕ್ಕೊಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಿಮಗೇನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡ್ಬೋದು. ಆದರೆ ನಾವು ರುಬ್ಕೊಳ್ಳೋಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೋತೀವಿ. ನಮ್ಮದು ಸ್ವಲ್ಪ ಚಿಕ್ಕ ಜಾರಿತ್ತು, ಅದಕ್ಕೋಸ್ಕರ ನಾವು ಲೈಕ್ ಒಂದು ರೌಂಡ್ ರುಬ್ಕೊಂಡು ಅದಾದಮೇಲೆ ಮತ್ತೆ ಪುದೀನ ಮತ್ತು ಕೊತ್ತಂಬರಿನ ಮತ್ತೆ ಹಾಕ್ಬಿಟ್ಟು ಇನ್ನೊಂದು ಸರಿ ರುಬ್ಕೋತೀವಿ. ಇವಾಗ ಅದು ಪೇಸ್ಟ್ ರೆಡಿ ಆಗುತ್ತೆ. ಇವಾಗ ಒಂದು ತಪ್ಪಲೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ನೀವೇನಾದರೂ ಸ್ವಲ್ಪ ಚಿಕನ್ ಅಂದರೆ ಅರ್ಧ ಕೆಜಿ ಚಿಕನ್ ಇದ್ದರೆ ಇಷ್ಟು ಎಣ್ಣೆ ನಾವು ಎಷ್ಟು ಹಾಕ್ತಾಯಿದ್ದೀವಿ ಅಷ್ಟು ಹಾಕ್ಕೊಳ್ಳಿ. ಕಾಲು ಕೆಜಿ ಆ ಥರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಅದಾದಮೇಲೆ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ಉದ್ದುದ್ದಾಗಿ ಹಚ್ಕೊಳ್ಳಿ. ಇವಾಗ ನಾವು ಹೇಗೆ ಹಚ್ಚಿದ್ದೀವಿ ಆ ಥರ ಚೆನ್ನಾಗಿರುತ್ತೆ. ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ, ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಫ್ರೈ ಆಗೋವರೆಗೂ ನೀವು ಚಿಕನ್ನ ತೊಳೆದಿಟ್ಕೊಳ್ಳಿ. ನೀಟಾಗಿ ಅರಿಶಿನ ಎಲ್ಲ ಹಾಕಿ ನೀರು ಜೊತೆಗೆ ನೀಟಾಗಿ ತೊಳೀರಿ ಚಿಕನ್ನ. ಆವಾಗ ಹಸಿ ಹಸಿ ವಾಸನೆ ಹೋಗುತ್ತೆ ಚಿಕನ್ದು. ಇವಾಗ ನೋಡಿ ಈ ಥರ ಫ್ರೈ ಆಗಿದೆ. ಇವಾಗ ನಾವು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅದಾದಮೇಲೆ ತೊಳೆದಿರೋ ಚಿಕನ್ನ ಮತ್ತೆ ಹಾಕಿ ನಾವು ನೀಟಾಗಿ ಅದನ್ನು ಫ್ರೈ ಬೇಯೋ ತನಕ ಬಿಡೋಣ ಒಂದು ಸ್ವಲ್ಪ ಹೊತ್ತು. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ಇದು ಚಿಕನ್ ಒಂದು ಸ್ವಲ್ಪ ಹೊತ್ತು ಬೇಯೋ ತನಕ ಇಡಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹಾಕಿರಿ, ಆಮೇಲೆ ಮತ್ತೆ ಹಾಕ್ಕೋಬೋದು. ನೀಟಾಗಿ ಕಲಿಸ್ಕೊಂಡು ಬೇಯೋ ತನಕ ನೀವು ಅದನ್ನು ನೀಟಾಗಿ ಮುಚ್ಚಿಡಬೇಕು ಒಂದು ಸ್ವಲ್ಪ ಹೊತ್ತು. ಈ ಚಿಕನ್ ಕರಿನ ನಾವು ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು ಮತ್ತು ಚಪಾತಿಗೂ ಕೂಡ ಹಾಕ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕೆ ಮಾತ್ರ. ನೀವೊಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಕೂಡ. ಇದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ, ಒಂದು 5 ನಿಮಿಷ ಅಷ್ಟು. ಅಂದರೆ ನೀವು ನೋಡ್ಕೋಬೇಕು ಅದು ಬೇಯೋ ತನಕ ಮುಚ್ಚಿಡಿ. ಅದಾದಮೇಲೆ ನೀವೇನು ರುಬ್ಬಿಟ್ಕೊಂಡಿರ್ತೀರಲ್ವ ಪೇಸ್ಟು, ಆ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಆದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ನಾವೇ ಅದು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ನೀಟಾಗಿ ಕಲಿಸ್ಕೊಳ್ಳಿ.
ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಿ. ನೀವು ಒಂದು ತಪ್ಪಲೆಯಲ್ಲಿ ಒಂದು ಸ್ವಲ್ಪ ಬಿಸಿ ನೀರು ಇಟ್ಕೊಳ್ಳಿ. ನಿಮಗೇನಾದರೂ ಗ್ರೇವಿ ಜಾಸ್ತಿ ಬೇಕು ಅಂದರೆ ಅದು ಬಿಸಿನೀರು ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹಾಕ್ಬೋದು. ಇವಾಗ ನೀವು ಟೊಮೆಟೊನ ಹಚ್ಚಿಟ್ಕೊಳ್ಳಿ. ನಿಮ್ಗೆ ಹುಳಿ ಜಾಸ್ತಿ ಬೇಕು ಅಂದರೆ ಒಂದೆರಡು ಟೊಮೆಟೊ ಹಾಕ್ಕೊಳ್ಳಿ. ಏನಾದರೂ ಕಡಿಮೆ ಹುಳಿ ಇರಲಿ ಅಂದರೆ ಒಂದು ಟೊಮೆಟೊ ಸಾಕು. ಇವಾಗ ಅದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಮುಚ್ಚಿಟ್ಬಿಡಿ, ಒಂದು ಸ್ವಲ್ಪ ಹೊತ್ತು ಬೇಯಲಿ. ಅದಾದಮೇಲೆ ಮತ್ತೆ ನೀವು ಚಿಕನ್ ಮಸಾಲ ಮತ್ತು ಫ್ರೈ, ಚಿಕನ್ ಮಸಾಲ ಫ್ರೈದು ಮತ್ತು ಇನ್ನೊಂದು ಗರಂ ಮಸಾಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟಿಗೆ. ಇದಾದಮೇಲೆ ನೀವು ನೀಟಾಗಿ ತಿರುಗಿಬಿಟ್ಟು ಇನ್ನು ಸ್ವಲ್ಪ ಗ್ರೇವಿ ಬೇಕು ಅಂದರೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ, ಪೌಡರ್ ಹಾಕ್ಬಿಟ್ಟು. ಅದಾದಮೇಲೆ ಅದನ್ನು ನೀಟಾಗಿ ಮುಚ್ಚಿಡಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಬೆಂದಾದಮೇಲೆ ನೀವು ಒಂದು ಸ್ವಲ್ಪ ಕೊತ್ತಂಬರಿ ಅದ್ರ ಮೇಲೆ ಉದುರಿಸ್ಕೊಳ್ಳೋ ಹಾಗಿದ್ದರೆ ಉದುರಿಸ್ಕೋಬೋದು, ಇಲ್ಲಾಂದರೆ ಹಾಗೆ ಬಿಡಿ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ. ಇದನ್ನು ನೀವು ಚಪಾತಿ, ರೈಸ್ ಅಥವಾ ಏನಕ್ಕಾದರೂ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. Thank you for watching. Like ಮಾಡಿ.